ಅಲ್ವಾ? ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಅಂದ್ರೆ ಏನು? ಸರ್ಕಾರಿ ನೌಕರರ ಪ್ರಶ್ನೆ ಮಾಡೋದು ಸರ್ಕಾರಿ ನೌಕರರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಹಾಗಲ್ಲ. ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರೆ ನೂ ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಹಾಕೋದಿಕ್ಕಾಗೋದಿಲ್ಲ. ಹಲ್ಲೆ ಆಗಿದ್ರೆ ಮಾತ್ರ ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಹಾಕೋದಿಕ್ಕಾಗೋದು.
ಸೊ ಅದಿರೋದೇನು, ಸರ್ಕಾರಿ ನೌಕರರ ಕೆಲಸಕ್ಕೆ ಅಡ್ಡಿ ತಂದ್ರು ಅಂತ.
ದೈಹಿಕವಾಗಿ ಹೊಡೆದು ಬಡದು ಪ್ರಶ್ನೆ ಮಾಡಿದ್ರೆ ಅದು ಸರ್ಕಾರಿ ನೌಕರರ ಹಲ್ಲ, ಇದು ಕರ್ತವ್ಯಕ್ಕೆ ಅಡ್ಡಿ ಅಲ್ಲ. ಸೊ ಇವೆಲ್ಲ ಚಾರಿತ್ರಿಕವಾದದ್ದು. ಹಾಗೇನೆ ಜನ, ಏ ನಿನ್ ಮೇಲೆ ಕೇಸ್ ಹಾಕ್ತೀನಿ ತ್ರೀ ಫಿಫ್ಟಿ ತ್ರೀ, ಆಮೇಲೆ ನೀನು ಹೋಗ್ಬ ಕೋರ್ಟ್, ಆಮೇಲೆ ಜೈಲ್ಗೆ ಹೋಗ್ಬಿಡ್ತೀಯ ಅಂದ ತಕ್ಷಣ ಜನ ಎದುರು ಬಿಡ್ತಾರೆ.
ನಡುಗ್ಬಿಡ್ತಾರೆ.
ಕಾನೂನು ಗೊತ್ತಿರಿ, ಏನಯ್ಯ ಹಾಕ್ತಿ, ಏನಯ್ಯ ಹಾಕೋ ಹೋಗು. ಆಮೇಲೆ ಪೊಲೀಸರು ಅಷ್ಟೇ, ಯಾವನೋ ಬಾಯಿ ಮಾತಿಗೆ ದೂರ್ ಕೊಟ್ಟಿದ್ದಕ್ಕೆ ನಮ್ಮನ್ನ ಕರ್ಕೊಂಡು ಹೋಗಂಗಿಲ್ಲ. ನಮ್ಗೆ ನಮಗೂ ಒಂದು ಸುಳ್ಳು ಗೊತ್ತಾಗಿರ್ಲಿಲ್ಲ. ಕೇಸ್ ರಿಜಿಸ್ಟರ್ ಆಗಿದ್ಯಾ, ನೋಟಿಸ್ ಕೊಟ್ಟು ಕರ್ಕೊಂಡು ಹೋಗು ಅನ್ಬೇಕು ನಾವು. ಇವ್ನು ಹೇಳ್ಬಿಡ್ತಾನೆ, ಏ ಕರೆದ್ಬಿಡ್ತಾನೆ ಇವ್ನು ದೊಡ್ಡದಾಗ, ಇವ್ನು ದೊಡ್ಡ ಲಾಡಿ ಇವನು, ಅವ್ನು ಎಸ್ ಏನೋ ಸರ್ಕಾರಿ ಅಧಿಕಾರಿ ಇನ್ಕ್ಲೂಡಿಂಗ್ ತಹಸೀಲ್ದಾರು ಕರೆದ್ಬಿಟ್ಟು, ಏಯ್ ಪೊಲೀಸರೇ ಕರ್ಕೊಂಡು ಹೋಗ್ರಿ ಇವನ್ನ, ಸೆಕ್ಷನ್ ತ್ರೀ ಫಿಫ್ಟಿ ತ್ರೀ ಹಾಕ್ರಿ ಬಿಡ್ತಾನೆ. ಕರ್ಕೊಂಡು ಹೋಗಿ ಕೇಸ್ ರಿಜಿಸ್ಟರ್ ಆಗಿರೋದಿಲ್ಲ, ಮುಟ್ಟು ನೋಡು ನನ್ನ ನೀನು ಅನ್ಬೇಕು ನಾವು ಪೊಲೀಸರಿಗೆ.
ಸೊ ಹಂಗೆಲ್ಲ ತಹಶೀಲ್ದಾರ್, ಡಿ ಸಿ ಯಾರು ಹೇಳಿದ್ರಂಗೆ ಕರ್ಕೊಂಡು ಹೋಗಂಗಿಲ್ಲ.
ಕರ್ಕೊಂಡು ಹೋಗಂಗಿಲ್ಲ. ಅವ್ರಿಗೆ ಬಾಯಿ ಮಾತ್ರ ಕಂಪ್ಲೇಂಟ್ ಆಗಿರ್ಬೇಕು, ಕಾನೂನು ಸುವ್ಯವಸ್ಥೆ ಕೆಟ್ಟಿರ್ಬೇಕು, ಕಾಗ್ನಿಸೆನ್ಸ್ ಆಗಿರ್ಬೇಕು ಅವನಿಗೆ. ಸಂಜ್ಞೆಯ ಅಪರಾಧ ಅಂತಾರಲ್ವಾ, ಅಲ್ಲಿ ನಿಜಕ್ಕೂ ಕಾನೂನು ಕೆ- ಅಲ್ಲಿ ಸುವ್ಯವಸ್ಥೆ ಕೆಟ್ಟಿದ್ರೆ ಮಾತ್ರ ಅವ್ರನ್ನ ಅವನ್ನ ಅವನು ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಇರುತ್ತೆ, ಕಸ್ಟಡಿ ತಗೊಳಕ್ ಸಾಧ್ಯ ಇರುತ್ತೆ ಪೊಲೀಸರಿಗೆ. ನಾವು ನೀವು ಚೆನ್ನಾಗೇ ಇದ್ದೀವಿ, ಹೊಡೆದಿಲ್ಲ ಬಡದಿಲ್ಲ, ಬಾಯಿ ಮಾತಲ್ಲಿ ಪೊಲೀಸ್ ಹೇಳ್ಬೇಕು, ಸ್ವಾಮಿ ನೀವು ಕೊಡದಿರ ಕಂಪ್ಲೇಂಟ್, ರಿಟರ್ನ್ ಕಂಪ್ಲೇಂಟ್ ಕೊಡದಿರ ನಾವು ಮುಟ್ಟಕ್ಕಾಗಲ್ಲ ಅಂತ ಹೇಳ್ಬೇಕು.
ಮುಟ್ಟಲ್ಲ ಅವ್ರನ್ನ.
ಇವನು.